ನಮಸ್ಕಾರ ವೀಕ್ಷಕರೇ. ಒಂದಷ್ಟು ದಿನಗಳಿಂದ ಸಾಕಷ್ಟು ಸುದ್ದಿ ಮಾಡ್ತಿರೋ ವಿಚಾರ ಅಂತ ಹೇಳಿದ್ರೆ, ದೇಶದ ಅತ್ಯುನ್ನತ ಸ್ಥಾನದಲ್ಲಿರುವ ಗೌರವಾನ್ವಿತ ರಾಷ್ಟ್ರಪತಿಗಳ ಬಗ್ಗೆ. ಅದರಲ್ಲೂ ಸಿದ್ದರಾಮಯ್ಯನವರು ಯಾವಾಗ ಭಾಷಣ ಮಾಡುವಂತಹ ಸಂದರ್ಭದಲ್ಲಿ ದ್ರೌಪದಿ ಮುರ್ಮು ಅವರನ್ನ ಏಕವಚನದಲ್ಲಿ ನಿಂದಿಸಿದ್ರು. ಈ ಒಂದು ವಿಚಾರ ದೇಶದೆಲ್ಲೆಡೆ ಸುದ್ದಿಯಾಯಿತು. ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ದೇಶದೆಲ್ಲೆಡೆ ಆಕ್ರೋಶ ವ್ಯಕ್ತವಾಗಿದೆ. ಅದರಲ್ಲೂ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳು ಸಿದ್ದರಾಮಯ್ಯನವರ ನಡೆಯನ್ನು ತೀವ್ರವಾಗಿ ಖಂಡಿಸಿವೆ. ರಾಷ್ಟ್ರಪತಿಯವರಿಗೆ ಕೊಡುವಂತಹ ಗೌರವ ಇದೇನಾ ಅಂತ ಪ್ರಶ್ನೆ ಮಾಡಲಾಗ್ತಾ ಇದೆ. ಒಟ್ಟಾರೆಯಾಗಿ ರಾಷ್ಟ್ರಪತಿಗಳ ಬಗ್ಗೆ ದೇಶದೆಲ್ಲೆಡೆ ಚರ್ಚೆ ಆಗ್ತಾ ಇದೆ. ಹಾಗಾದ್ರೆ ದ್ರೌಪದಿ ಮುರ್ಮು ಯಾರು? ರಾಷ್ಟ್ರಪತಿಗಳ ಶಕ್ತಿ ಏನು? ಅವರ ಸಂಬಳ ಎಷ್ಟು? ದ್ರೌಪದಿ ಮುರ್ಮು ಅವರಿಗೆ ಯಾವ ರೀತಿಯ ಭದ್ರತೆಯನ್ನು ಒದಗಿಸಲಾಗಿರುತ್ತೆ? ಪ್ರಧಾನಿ ನರೇಂದ್ರ ಮೋದಿ ಅವರಿಗಿಂತ ರಾಷ್ಟ್ರಪತಿಗಳು ಶಕ್ತಿಶಾಲಿನ? ನಮ್ಮ ದೇಶದಲ್ಲಿ ರಾಷ್ಟ್ರಪತಿಗಳ ಹುದ್ದೆಯನ್ನ ಅತ್ಯುನ್ನತ ಹುದ್ದೆ ಅಂತ ಕರೆಯೋದು ಯಾಕೆ? ಆ ಎಲ್ಲದರ ಬಗ್ಗೆ ಸಮಗ್ರ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಕೇಳಿ. ಅದಕ್ಕೂ ಮುನ್ನ ವೀಕ್ಷಕರೇ, ಸಿದ್ದರಾಮಯ್ಯನವರು ರಾಷ್ಟ್ರಪತಿಯವರನ್ನ ಏಕವಚನದಲ್ಲಿ ಸಂಬೋಧಿಸಿದ್ದು ತಪ್ಪು ಅಂತ ನೀವು ಕೂಡ ಹೇಳೋದಾದ್ರೆ ತಪ್ಪದೆ ಈ ವಿಡಿಯೋವನ್ನ ಲೈಕ್ ಮಾಡುವ ಮೂಲಕವಾಗಿ ತಿಳಿಸಿ. ಹಾಗೆ ಪ್ರತಿದಿನದ ಹೊಸ ಹೊಸ ಸುದ್ದಿಗಳಿಗಾಗಿ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ದ್ರೌಪದಿ ಮುರ್ಮು ಅವರು ರಾಜಕೀಯಕ್ಕೆ ಪ್ರವೇಶಿಸುವ ಮೊದಲು ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ರು ಅಂದ್ರೆ ನೀವು ನಂಬಲೇಬೇಕು. ಜನಿಸಿದ್ದು 1958 ಜೂನ್ 20ರಂದು ಒಡಿಶಾ ರಾಜ್ಯದ ಮಯೂರ್ಭಂಜ್ ಜಿಲ್ಲೆಯ ಪೈದಪೋಸಿ ಗ್ರಾಮದ ಸಂತಾಲಿ ಎಂಬ ಬುಡಕಟ್ಟು ಕುಟುಂಬದಲ್ಲಿ ಜನಿಸಿದ್ರು. ಇವರ ತಂದೆ ಹಾಗೆ ಅವರ ಅಜ್ಜ ಪಂಚಾಯತ್ ರಾಜ್ ಯೋಜನೆಯಡಿಯಲ್ಲಿ ಗ್ರಾಮದ ಮುಖ್ಯಸ್ಥರಾಗಿದ್ರು. ದ್ರೌಪದಿ ಮುರ್ಮು ಅವರು ಶ್ಯಾಮ್ ಚರಣ್ ಮುರ್ಮು ಅವರನ್ನ ವಿವಾಹವಾದ್ರು. ಇವರಿಗೆ ಇಬ್ಬರು ಗಂಡು ಮಕ್ಕಳು, ಒಬ್ಬಳು ಮಗಳು ಕೂಡ ಇದ್ದಾರೆ. ಆದರೆ ವಿಧಿಯಾಟ ನೋಡಿ, ದ್ರೌಪದಿ ಮುರ್ಮು ಅವರ ಬಾಳಿನಲ್ಲಿ ವಿಧಿ ಕ್ರೂರವಾಗಿ ನಡೆದುಕೊಂಡಿದೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ಒಬ್ಬರಲ್ಲ, ಇಬ್ಬರು ಗಂಡು ಮಕ್ಕಳನ್ನ ಕಳೆದುಕೊಂಡಿದ್ದಾರೆ ದ್ರೌಪದಿ ಮುರ್ಮು ಅವರು. ಜೊತೆಗೆ ಗಂಡನನ್ನು ಕೂಡ ಕಳೆದುಕೊಳ್ತಾರೆ. ಗಂಡ, ತನ್ನ ಇಬ್ಬರು ಮಕ್ಕಳು, ತಾಯಿ ಹಾಗೆ ತನ್ನ ಸಹೋದರನನ್ನ ಕಳೆದುಕೊಳ್ತಾರೆ. 2009ರಲ್ಲಿ ದ್ರೌಪದಿ ಮುರ್ಮು ಅವರ ಮಗ 25 ವರ್ಷದ ಲಕ್ಷ್ಮಣ್ ಮುರ್ಮು ಹಾಸಿಗೆಯಲ್ಲಿ ಅಸ್ವಸ್ಥನಾಗಿ ಕಂಡುಬಂದಿದ್ದ. ಆದರೆ ಅಂತಿಮವಾಗಿ ಆತನನ್ನ ಬದುಕಿಸಲು ಸಾಧ್ಯವಾಗಲಿಲ್ಲ. ಇದಾದ ನಂತರದಲ್ಲಿ 2014ರಲ್ಲಿ ಗಂಡ ಶ್ಯಾಮ್ ಚರಣ್ ಮುರ್ಮು ಅವರು ಹೃದಯ ಸ್ತಂಭನದಿಂದ ಮೃತಪಡ್ತಾರೆ. ಇದಕ್ಕೂ ಮೊದಲು 2012ರಲ್ಲಿ ದ್ರೌಪದಿ ಮುರ್ಮು ಅವರ ಎರಡನೆಯ ಮಗ ರಸ್ತೆ ಅಪಘಾತದಲ್ಲಿ ಮೃತಪಡ್ತಾನೆ. ಹೀಗೆ ದ್ರೌಪದಿ ಮುರ್ಮು ಅವರ ಬಾಳಿನಲ್ಲಿ ವಿಧಿ ತುಂಬಾ ಕ್ರೂರವಾಗಿ ವರ್ತಿಸಿದೆ ಅಂತಲೇ ಹೇಳಬಹುದು. ಇನ್ನು ಅವರ ಮಗಳು ಇತಿಶ್ರೀ ಮುರ್ಮು ಅವರು ಬ್ಯಾಂಕಿನಲ್ಲಿ ಉದ್ಯೋಗಿಯಾಗಿ ಕೆಲಸವನ್ನು ಮಾಡ್ತಿದ್ದಾರೆ. ರಗ್ಬಿ ಆಟಗಾರ ಆಗಿರುವಂತಹ ಗಣೇಶ್ ಹೆಂಬ್ರಮ್ ಅವರನ್ನ ಇತಿಶ್ರೀ ಅವರು ಮದುವೆ ಆಗಿದ್ದಾರೆ. ಇನ್ನು ದ್ರೌಪದಿ ಮುರ್ಮು ಅವರು ಬಾಲ್ಯದಿಂದಲೇ ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚಿನ ಆಸಕ್ತಿಯನ್ನು ವಹಿಸಿದ್ರು. ಭುವನೇಶ್ವರದ ರಮಾದೇವಿ ಮಹಿಳಾ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿರುವಂತಹ ಅವರು BA ಪದವಿಯನ್ನು ಪಡೆದಿದ್ದಾರೆ. ಇನ್ನು ಪದವಿ ನಂತರದಲ್ಲಿ ಸಹಾಯಕ ಪ್ರೊಫೆಸರ್ ಆಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಇದಲ್ಲದೆ ಒಡಿಶಾ ರಾಜ್ಯದ ನೀರಾವರಿ ಇಲಾಖೆಯಲ್ಲಿ ಕಿರಿಯ ಸಹಾಯಕಿಯಾಗಿಯೂ ಸೇವೆಯನ್ನು ಸಲ್ಲಿಸಿದ್ದಾರೆ.
ಅನಂತರದಲ್ಲಿ ರಾಯರಂಗಪುರದ ಅರಬಿಂದೋ ಸಮಗ್ರ ಶಿಕ್ಷಣ ಕೇಂದ್ರದಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡಲು ಪ್ರಾರಂಭ ಮಾಡ್ತಾರೆ. 1997ರವರೆಗೆ ಈ ಕೆಲಸವನ್ನು ಮಾಡ್ತಾರೆ. ಇದಾದ ನಂತರದಲ್ಲಿ ದ್ರೌಪದಿ ಮುರ್ಮು ಅವರು ಕಾಲಿಟ್ಟಿದ್ದೇ ರಾಜಕೀಯ ಕ್ಷೇತ್ರಕ್ಕೆ. ಇದೇ ಒಡಿಶಾದ ರಾಯರಂಗಪುರದ ಜಿಲ್ಲೆಯಲ್ಲಿ ಕೌನ್ಸಿಲರ್ ಆಗಿ 1997ರಲ್ಲಿ ತಮ್ಮ ರಾಜಕೀಯ ಜೀವನವನ್ನು ಆರಂಭಿಸ್ತಾರೆ. ಅದಾದ ಬಳಿಕ 2000 ಇಸವಿಯಲ್ಲಿ ಅದೇ ಕ್ಷೇತ್ರದಿಂದ ಒಡಿಶಾ ಅಸೆಂಬ್ಲಿಗೆ ಆಯ್ಕೆ ಆಗ್ತಾರೆ. ಮುಂದೆ ಭಾರತೀಯ ಜನತಾ ಪಾರ್ಟಿಯ ಪರಿಶಿಷ್ಟ ಪಂಗಡಗಳ ಮೋರ್ಚಾದ ರಾಷ್ಟ್ರೀಯ ಉಪಾಧ್ಯಕ್ಷೆಯಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಒಡಿಶಾದಲ್ಲಿ ಭಾರತೀಯ ಜನತಾ ಪಾರ್ಟಿ ಹಾಗೆ ಬಿಜು ಜನತಾ ದಳದ ಸಮ್ಮಿಶ್ರ ಸರ್ಕಾರದ ಅವಧಿಯಲ್ಲಿ ಹಲವು ಸಚಿವಾಲಯಗಳಲ್ಲಿ ಇವರು ಸೇವೆಯನ್ನು ಸಲ್ಲಿಸಿದ್ದಾರೆ. ಇವರು ಮಾದರಿ ಶಾಸಕಿಯಾಗಿ ಸಲ್ಲಿಸಿದಂತಹ ಸೇವೆಯನ್ನು ಪರಿಗಣಿಸಿ ಒಡಿಶಾ ಅಸೆಂಬ್ಲಿ ಪಂಡಿತ್ ನೀಲಕಂಠ ಪ್ರಶಸ್ತಿಯನ್ನು ನೀಡಿ ಗೌರವ ನೀಡುತ್ತೆ. ಇದಿಷ್ಟು ದ್ರೌಪದಿ ಮುರ್ಮು ಅವರ ರಾಜಕೀಯ ಜೀವನದ ಬಗ್ಗೆ. ಆದರೆ ಇನ್ನು ರಾಷ್ಟ್ರಪತಿಗಳ ಸಂಬಳ ಹಾಗೆ ಕಾರುಗಳು ಹಾಗೆ ಭಾರತದ ರಾಷ್ಟ್ರಪತಿಯಾಗಿ ಅವರು ಪಡೆಯುವಂತಹ ಎಲ್ಲ ಇತರ ಪ್ರಯೋಜನಗಳ ಕುರಿತಾಗಿ ನೋಡೋಣ. ವರದಿಗಳ ಪ್ರಕಾರ ರಾಷ್ಟ್ರಪತಿಯವರ ಮಾಸಿಕ ವೇತನ ಸುಮಾರು 5 ಲಕ್ಷ ರೂಪಾಯಿಗಳು. ಈ ಹಿಂದೆ 1.5 ಲಕ್ಷ ರೂಪಾಯಿಯಷ್ಟು ಇದ್ದಂತಹ ವೇತನ ಈಗ 5 ಲಕ್ಷ ರೂಪಾಯಿಗೆ ಹೆಚ್ಚಿಸಲಾಗಿದೆ. ಇನ್ನು ರಾಷ್ಟ್ರಪತಿಗಳು ಸಾಮಾನ್ಯವಾಗಿ ರಾಷ್ಟ್ರಪತಿ ಭವನದಲ್ಲಿ ಇರ್ತಾರೆ. ಈ ಒಂದು ರಾಷ್ಟ್ರಪತಿ ಭವನದ ಬಗ್ಗೆ ಕೇಳಿದ್ರೆ ನೀವು ಕೂಡ ಅಚ್ಚರಿ ಪಡ್ತೀರಾ. ನಮ್ಮ ದೇಶದ ರಾಷ್ಟ್ರಪತಿ ಭವನವು ರಾಷ್ಟ್ರಪತಿಗಳ ನಿವಾಸ, ಅತಿಥಿ ಕೊಠಡಿಗಳು ಹಾಗೆ ಇತರ ಕಚೇರಿಗಳು ಸೇರಿದಂತೆ ಒಟ್ಟು 340 ಕೊಠಡಿಗಳನ್ನು ಹೊಂದಿದೆ. ಇನ್ನು ಭಾರತದ ರಾಷ್ಟ್ರಪತಿಗಳು ಯಾವಾಗಲೂ ಅವರಿಗೆ ಒದಗಿಸಲಾದಂತಹ ಬುಲೆಟ್ ಪ್ರೂಫ್ ಮತ್ತು ಶಾಕ್ ಪ್ರೂಫ್ ಕಾರಿನಲ್ಲಿ ಪ್ರಯಾಣಿಸ್ತಾರೆ. ವಾಸ್ತವವಾಗಿ ಭದ್ರತಾ ಕಾರಣಗಳಿಗಾಗಿ ದ್ರೌಪದಿ ಮುರ್ಮು ಅವರ ಕಾರಿಗೆ ಪರವಾನಗಿ ಫಲಕವೂ ಇರುವುದಿಲ್ಲ. ಈ ಹಿಂದಿನ ರಾಷ್ಟ್ರಪತಿಗಳಾದ ರಾಮನಾಥ್ ಕೋವಿಂದ್ ಸೇರಿದಂತೆ ದ್ರೌಪದಿ ಮುರ್ಮು ಅವರು ಸಹ Mercedes Benz S600 Pullman Guard ಅನ್ನುವ ಕಾರನ್ನ ಬಳಸುತ್ತಿದ್ದಾರೆ. ರಾಷ್ಟ್ರಪತಿಗಳು ಎಲ್ಲೇ ಹೋದರೂ ಇದೇ ಕಾರಿನಲ್ಲಿ ಪ್ರಯಾಣವನ್ನ ಬಳಸ್ತಾರೆ. ಇನ್ನು ಅಧ್ಯಕ್ಷರ ಭದ್ರತೆಗಾಗಿ ಅಂತಾನೆ ಎಲ್ಲ ಸಮಯದಲ್ಲೂ ಗ್ಯಾಸ್, ಬಾಂಬುಗಳು, ಬುಲೆಟ್ಗಳು ಈ ರೀತಿಯಾಗಿ ಪರಿಣಾಮ ಬೀರದಂತಹ ಕಾರಿನಲ್ಲಿ ಪ್ರಯಾಣಿಸುವುದರ ಜೊತೆಗೆ ಅಂಗರಕ್ಷಕರನ್ನು ಸಹ ಹೊಂದಿರ್ತಾರೆ. ದ್ರೌಪದಿ ಮುರ್ಮು ಅವರಿಗೆ ಭಾರತೀಯ ಸೇನೆಯ ಗಣ್ಯ ಘಟಕದ ಅಂಗರಕ್ಷಕನನ್ನ ಭದ್ರತೆಗಾಗಿ ಒದಗಿಸಲಾಗುತ್ತೆ. ಭಾರತದ ಎಲ್ಲ ಸಶಸ್ತ್ರ ಪಡೆಗಳ ಕೆಲವು ಅತ್ಯುತ್ತಮ ಸೈನಿಕರನ್ನ ನಿಯೋಜಿಸಲಾಗುತ್ತೆ. ಇವರು ಭಾರತದ ರಾಷ್ಟ್ರಪತಿಯನ್ನ ಸುರಕ್ಷಿತವಾಗಿರಿಸಲು ಜವಾಬ್ದಾರರಾಗಿರ್ತಾರೆ. ಯಾವುದೇ ಸಂದರ್ಭದಲ್ಲಿ ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ರಾಷ್ಟ್ರಪತಿಯವರ ರಕ್ಷಣೆಗಾಗಿ ನಿಲ್ತಾರೆ. ಇನ್ನು ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ದ್ರೌಪದಿ ಮುರ್ಮು ಅವರು ಭಾರತದ ಅತ್ಯಂತ ಜನಪ್ರಿಯ ರಾಜಕಾರಣಿಗಳಲ್ಲಿ ಒಬ್ಬರು. ಕೆಲವು ವರದಿಗಳ ಪ್ರಕಾರವಾಗಿ ಇವರ ಒಟ್ಟು ಆಸ್ತಿಯ ಮೌಲ್ಯ 11.7 ಕೋಟಿ ರೂಪಾಯಿ ಅಂತ ಹೇಳಲಾಗಿದೆ. ಇನ್ನು ನಿವೃತ್ತಿಯ ಬಳಿಕ ಭಾರತದ ಮಾಜಿ ರಾಷ್ಟ್ರಪತಿ ಪ್ರತಿ ತಿಂಗಳು 1.5 ಲಕ್ಷ ರೂಪಾಯಿ ಪಿಂಚಣಿಯನ್ನು ಪಡೆಯಲಿದ್ದಾರೆ. ಇನ್ನು ಮಾಜಿ ರಾಷ್ಟ್ರಪತಿಗಳ ಪತಿ ಅಥವಾ ಪತ್ನಿ 30,000 ರೂಪಾಯಿಯನ್ನು ಪಡೆಯಲಿದ್ದಾರೆ. ಇದರ ಜೊತೆಗೆ ಉಚಿತ ನಿವಾಸ ಹಾಗೂ 5 ಕೆಲಸಗಾರರನ್ನ ನೇಮಿಸಿಕೊಳ್ಳುವಂತಹ ಅವಕಾಶ ಇದೆ. ಇನ್ನು ರಾಷ್ಟ್ರಪತಿಗಳಿಗೆ ಉಚಿತ ವೈದ್ಯಕೀಯ ಹಾಗೆ ವಸತಿ ಮತ್ತು ಚಿಕಿತ್ಸಾ ಸೌಲಭ್ಯವನ್ನು ನೀಡಲಾಗುತ್ತೆ. ಈ ಎಲ್ಲ ಭತ್ಯೆಗಳನ್ನು ಇಡೀ ಜೀವನಕ್ಕೆ ನೀಡಲಾಗುತ್ತೆ. ಇನ್ನು ಭಾರತದ ರಾಷ್ಟ್ರಪತಿ ಮತ್ತು ಅವರ ಪತ್ನಿ ಅಥವಾ ಪತಿ ವಿಶ್ವದ ಯಾವುದೇ ಭಾಗಕ್ಕೆ ಉಚಿತವಾಗಿ ಪ್ರಯಾಣಿಸಬಹುದು. ಅಧ್ಯಕ್ಷರು 5 ಜನರ ಕಾರ್ಯದರ್ಶಿ ಸಿಬ್ಬಂದಿಯನ್ನು ಹೊಂದಿದ್ದಾರೆ. ಇದಲ್ಲದೆ ರಾಷ್ಟ್ರಪತಿ ಭವನದ ಮೇಲ್ವಿಚಾರಣೆಯಲ್ಲಿ 200 ಜನರು ತಮ್ಮ ಜವಾಬ್ದಾರಿಯನ್ನು ನೋಡಿಕೊಳ್ತಾರೆ. ಇನ್ನು ರಜಾ ದಿನಗಳನ್ನು ಕಳೆಯೋದಕ್ಕೆ ಅಧ್ಯಕ್ಷರು 2 ದೊಡ್ಡ ರಜೆಯಲ್ಲಿ ಹಾಲಿಡೇ ರಿಟ್ರೀಟ್ ಅನ್ನು ಹೊಂದಿದ್ದಾರೆ. ಅದರಲ್ಲಿ ಒಂದು ಹೈದರಾಬಾದಿನ ರಾಷ್ಟ್ರಪತಿ ನಿಲಯಂ ಹಾಗೆ ಇನ್ನೊಂದು ಶಿಮ್ಲಾದಲ್ಲಿರುವಂತಹ ರಿಟ್ರೀಟ್ ಕಟ್ಟಡ. ಈ 2 ಸ್ಥಳಕ್ಕೆ ರಾಷ್ಟ್ರಪತಿಯವರು ತಮ್ಮ ಕುಟುಂಬದೊಂದಿಗೆ ಪ್ರಯಾಣಿಸಬಹುದು, ಅಲ್ಲಿ ಉಳಿದುಕೊಳ್ಳಬಹುದು. ಇದು ವರ್ಷಕ್ಕೆ ಇಂತಿಷ್ಟು ಬಾರಿ ಅಂತ ಸಂಪೂರ್ಣವಾಗಿ ಉಚಿತವಾಗಿರುತ್ತೆ. ಇನ್ನು ಪ್ರಧಾನಮಂತ್ರಿ ನೇತೃತ್ವದ ಕೇಂದ್ರ ಸಚಿವ ಮಂಡಳಿಯ ಸಲಹೆ ಮೇರೆಗೆ ಅಧ್ಯಕ್ಷರು ಯುದ್ಧ ಘೋಷಿಸುವಂತಹ ಅಧಿಕಾರವನ್ನು ಹೊಂದಿದ್ದಾರೆ. ಎಲ್ಲ ಅಗತ್ಯ ಒಪ್ಪಂದಗಳನ್ನು ರಾಷ್ಟ್ರಪತಿ ಹೆಸರಿನಲ್ಲಿ ಮಾಡಲಾಗುತ್ತೆ. ರಾಷ್ಟ್ರಪತಿ ಭವನವು ಭಾರತದ ರಾಷ್ಟ್ರಪತಿಗಳ ಅಧಿಕೃತ ನಿವಾಸವಾಗಿದೆ. ದೆಹಲಿಯಲ್ಲಿರುವಂತಹ ರಾಷ್ಟ್ರಪತಿ ಭವನವು 2 ಲಕ್ಷ ಚದರ ಅಡಿ ವಿಸ್ತೀರ್ಣವನ್ನು ಹೊಂದಿದ್ದು 340 ಕೊಠಡಿಗಳನ್ನು ಹೊಂದಿದೆ. ಇನ್ನು ರಾಷ್ಟ್ರಪತಿಗಳು ವಿಶೇಷವಾದಂತಹ ಅಧಿಕಾರ ಹಾಗೆ ಹಕ್ಕುಗಳನ್ನು ಹೊಂದಿದ್ದಾರೆ. ಅವರ ಅಧಿಕಾರಾವಧಿಯಲ್ಲಿ ಯಾವುದೇ ನ್ಯಾಯಾಲಯದಲ್ಲಿ ಅವರ ವಿರುದ್ಧ ಯಾವುದೇ ಕ್ರಿಮಿನಲ್ ಮೊಕದ್ದಮೆಗಳನ್ನು ದಾಖಲಿಸುವುದಿಲ್ಲ ಅಥವಾ ಮುಂದುವರಿಸಲಾಗುವುದಿಲ್ಲ. ಅವರ ಅಧಿಕಾರಾವಧಿಯಲ್ಲಿ ಯಾವುದೇ ನ್ಯಾಯಾಲಯದಿಂದ ಬಂಧನ ಅಥವಾ ಜೈಲುವಾಸದ ಯಾವುದೇ ಪ್ರಕ್ರಿಯೆಯನ್ನು ನೀಡಲಾಗುವುದಿಲ್ಲ. ಇನ್ನು ರಾಷ್ಟ್ರಪತಿಗಳು ನಿವೃತ್ತಿಯಾದ ನಂತರದಲ್ಲಿ 2 ಲ್ಯಾಂಡ್ಲೈನ್ಗಳು, ಮೊಬೈಲ್ ಫೋನ್ ಮತ್ತು ಇಂಟರ್ನೆಟ್ ಸಂಪರ್ಕ, ಉಚಿತ ವಿದ್ಯುತ್ ಮತ್ತು ನೀರನ್ನು ಒದಗಿಸಲಾಗುತ್ತೆ. ಕಾರು ಮತ್ತು ಕಾರಿನ ಚಾಲಕನ ಸೇವೆಯನ್ನು ಅವರಿಗೆ ಒದಗಿಸಲಾಗುತ್ತೆ. ಅವರಿಗೆ 2 ಕಾರ್ಯದರ್ಶಿಗಳು ಮತ್ತು ದೆಹಲಿ ಪೊಲೀಸರ ಭದ್ರತೆಯೂ ಕೂಡ ಸಿಗುತ್ತೆ. ನಿವೃತ್ತಿಯ ನಂತರವೂ ಉಚಿತ ವೈದ್ಯಕೀಯ ಚಿಕಿತ್ಸೆಯನ್ನು ಪಡಿತಾರೆ. ಅವರ ಪ್ರಯಾಣಕ್ಕಾಗಿ ಉಚಿತ ಪ್ರಥಮ ದರ್ಜೆ ರೈಲು ಟಿಕೆಟು ಮತ್ತು ವಿಮಾನ ಟಿಕೆಟನ್ನು ಸಹ ಪಡೆಯಬಹುದು. ಇನ್ನು ಈಗಿನ ರಾಷ್ಟ್ರಪತಿಗಳಾಗಿರುವ ದ್ರೌಪದಿ ಮುರ್ಮು ಅವರದ್ದು ಬಹು ಅಪರೂಪದ ಹೆಸರು. ತಮ್ಮ ಹೆಸರಿನ ಕಾರಣಕ್ಕಾಗಿ ಅವರು ಹೆಚ್ಚು ಸದ್ದು ಮಾಡಿದ್ರು. ಭಾರತದ ಮೊದಲ ಬುಡಕಟ್ಟು ಜನಾಂಗದ ಮಹಿಳೆ ದೇಶದ 15ನೇ ರಾಷ್ಟ್ರಪತಿ ಆಗ್ತಾರೆ. ಅವರಿಗೆ ದ್ರೌಪದಿ ಹೆಸರನ್ನು ಸೂಚಿಸಿದ್ದು ಶಾಲೆಯಲ್ಲಿ ಶಿಕ್ಷಕರೊಬ್ಬರಂತೆ. ಅದಕ್ಕೂ ಮುಂಚೆ ಅವರಿಗೆ ಇದ್ದ ಹೆಸರನ್ನ ಶಾಲೆಯಲ್ಲಿ ಶಿಕ್ಷಕರು ಬದಲಿಸಿದರಂತೆ. ಇನ್ನು ದ್ರೌಪದಿಯವರ ಸರ್ನೇಮ್ ಆರಂಭದಲ್ಲಿ ಟುಡು ಆಗಿತ್ತಂತೆ. ನಂತರ ಅವರು ಶ್ಯಾಮ್ ಚರಣ್ ಅವರನ್ನ ಮದುವೆಯಾದ ನಂತರದಲ್ಲಿ ಮುರ್ಮು ಅಂತ ಬದಲಾಯಿಸಿಕೊಂಡರಂತೆ. ಪುರುಷರ ಪ್ರಾಬಲ್ಯವಿರುವಂತಹ ರಾಜಕೀಯದಲ್ಲಿ ಮಹಿಳೆಯರಿಗೆ ಮೀಸಲಾತಿ ನೀಡಬೇಕು. ರಾಜಕೀಯ ಪಕ್ಷಗಳು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡೋದು ಮತ್ತು ಚುನಾವಣೆಯಲ್ಲಿ ಸ್ಪರ್ಧಿಸಲು ಟಿಕೆಟ್ಗಳನ್ನು ನೀಡೋದ್ರಲ್ಲಿ ಬದಲಾವಣೆ ಮಾಡೋದ್ರಿಂದ ಈ ಪರಿಸ್ಥಿತಿಯನ್ನು ಬದಲಾಯಿಸಬಹುದು ಅಂತ ಹೇಳಿದ್ದಾರೆ.
ಮಹಿಳೆಯರು ಗುಣಾತ್ಮಕ ರಾಜಕೀಯದತ್ತ ಗಮನ ಹರಿಸಬೇಕು, ಸಂಸತ್ತು ಅಥವಾ ರಾಜ್ಯ ವಿಧಾನಸಭೆಗಳಲ್ಲಿ ಸಬಲೀಕರಣಕ್ಕಾಗಿ ಧ್ವನಿ ಎತ್ತಬೇಕು ಅಂತ ಮುರ್ಮು ಅವರು ಹೇಳ್ತಾರೆ. ಮಹಿಳೆಯರು ಜನರ ಸಮಸ್ಯೆಗಳನ್ನು ಸರಿಯಾದ ವೇದಿಕೆಗಳಲ್ಲಿ ಎತ್ತಿ ತೋರಿಸುವ ಮೂಲಕ ತಮ್ಮ ಗುಣಾತ್ಮಕ ಕುಶಾಗ್ರಮತಿಯನ್ನ ಬಲಪಡಿಸಬೇಕು ಎಂದಿದ್ದಾರೆ. ಸದ್ಯ ಅವರು ದೇಶದ ರಾಷ್ಟ್ರಪತಿಯಾಗಿ ಸಾಕಷ್ಟು ಹೆಸರುವಾಸಿಯಾಗಿದ್ದಾರೆ. ಇನ್ನು ಇತ್ತೀಚೆಗಷ್ಟೇ ಬಜೆಟ್ಗೂ ಮುನ್ನ ದೇಶವನ್ನುದ್ದೇಶಿಸಿ ಮಾತನಾಡಿದ ರಾಷ್ಟ್ರಪತಿಗಳು ಕಳೆದ 10 ವರ್ಷಗಳಲ್ಲಿ ಭಾರತದಲ್ಲಿ ಆದಂತಹ ಅಭಿವೃದ್ಧಿಯ ಬಗ್ಗೆ ಶ್ಲಾಘಿಸಿದ್ದಾರೆ. ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿಯವರ ಅವಧಿಯಲ್ಲಿ ಆದಂತಹ ಕೆಲಸಗಳನ್ನು ಕೊಂಡಾಡಿದ್ದಾರೆ. ಒಟ್ಟಾರೆಯಾಗಿ ದ್ರೌಪದಿ ಮುರ್ಮು ಅವರು ಭಾರತದ ಮಹಿಳೆಯರಿಗೆ ಸ್ಫೂರ್ತಿಯಾಗಿದ್ದಾರೆ. ಇದಿಷ್ಟು ಅವರ ರಾಜಕೀಯ ಜೀವನದ ಬಗ್ಗೆ. ಹಾಗಾದ್ರೆ ವೀಕ್ಷಕರೇ, ಈ ಬಗ್ಗೆ ನೀವೇನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ವೀಕ್ಷಕರೇ.